Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲ್ ಏನು ಅಂತ ಹೇಳಿದರೆ, ಅಂಬೂರ್ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಭಾಳ ಟೇಸ್ಟಿಯಾಗಿ ಅನಿಸುತ್ತೆ. ಒಂದೊಂದು ಕಡೆದು ಬಿರಿಯಾನಿ ಒಂದೊಂದು ಟೇಸ್ಟ್ ಇರುತ್ತೆ, ಡಿಫ್ರೆಂಟ್ ಇರುತ್ತೆ ಆ ಟೇಸ್ಟ್ಗಳು. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೆ ಇರಿ. ನೋಡಿ, ಬಿರಿಯಾನಿ ರೆಡಿ ಇರುವಂಥ ಬಿರಿಯಾನಿ ಇದು. ಫಸ್ಟು ಒಂದು ಪಾತ್ರೆ ಇಡಿ, ಅಗಲ ಪಾತ್ರೆ ಇಡಿ. ನಾನು ಬರೀ ಎರಡೇ ಎರಡು ಲೋಟಕ್ಕೆ ಮಾಡ್ತಿರೋದು, ಮೀನ್ಸ್ ಅರ್ಧ ಕೆ ಜಿಗೆ ಮಾಡ್ತಾಯಿರೋದು ಅಷ್ಟೇ. ಅದಕ್ಕೆ ಆ ಎಣ್ಣೆ ಹಾಕಬೇಕು. ಆಯಿಲ್ ಹಾಕ್ಬಿಟ್ಟು ಅದು ಬಿಸಿ ಆದಮೇಲೆ ಮೂರು ಏಲಕ್ಕಿ ಹಾಕಿ, ಅರ್ಧ ಕೆ ಜಿಗಷ್ಟೇ ಮಾಡ್ತಿರೋದು. ಮತ್ತು ಮೂರು ಪೀಸು ಚಕ್ಕೆ, ಒಂದು ಮೂರೋ ನಾಲ್ಕು ಪೀಸು ಲವಂಗ. ಇದಿಷ್ಟು ಆ ಎಣ್ಣೆ ಬಿಸಿಯಾದ ಎಣ್ಣೆಗೆ ಹಾಕಿದಾಗ ಅದೊಂಥರ ಸಿಡಿಯುತ್ತೆ. ಅದು ಬರಲಿ, ಆಗಲೇ ಅದರದ್ದು ಘಮ ಬರೋದು. ಅದಾದಮೇಲೆ ಎರಡು ದೊಡ್ಡ ಸೈಜ್ದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು, ಮೀನ್ಸ್ ಒಂದು ಲೈಟ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಈ ಥರ ಫ್ರೈ ಮಾಡ್ಕೊಳ್ಳಿ. ಅದಾದ ಮೇಲೆ ಒಂದು ದೊಡ್ಡ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಳ್ಳಿ. ನೋಡಿ, ಈರುಳ್ಳಿ ಈ ಕಲರ್ ಬಂದಿರಬೇಕು, ಅದಾದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ. ಈಗ ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದೊಂದು ಒಂದೊಂದು ಥರ ಟೇಸ್ಟ್ ಇರುತ್ತೆ ಬಿರಿಯಾನಿ, ವ್ಯತ್ಯಾಸ ಇರುತ್ತೆ, ತಿನ್ನುವಾಗಲೇ ಗೊತ್ತಾಗ್ತದೆ ಅದು ನಮಗೆ. ಆಮೇಲೆ ಟೊಮೆಟೊ ಹಣ್ಣು ಎರಡು ಟೊಮೆಟೊ ಹಾಕಿದ್ದೀನಿ, ಎರಡು ಆನಿಯನ್ನು, ಎರಡು ಟೊಮೆಟೊ, ಎರಡು ದೊಡ್ಡ ದೊಡ್ಡ ಸೈಜ್ ಹಾಕಿದರೆ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡ್ತಾ ಇರಲಿ. ಬಾಡೋ ಟೈಮಲ್ಲಿ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹಿಡಿ ಪುದೀನ ಸೊಪ್ಪು, ಇದೆರಡನ್ನೂ ಹಾಕ್ಕೊಳ್ಬೇಕು. ಆಮೇಲೆ ಒಂದು ಮೂರು ಹಸಿಮೆಣಸಿನಕಾಯಿನ ಮಧ್ಯದಲ್ಲಿ ಸೀಳ್ಬಿಟ್ಟು ಹಾಕ್ಕೊಳ್ಳಿ. ಅದಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಲಿ. ಫುಲ್ ಫ್ಲೇಮಲ್ಲಿ ಇಡಿ, ಸ್ಟವ್ನ ಫುಲ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿ ನೋಡಿ ಎಣ್ಣೆ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ಅದನ್ನು ಬಾಡಿಸ್ಬೇಕು. ಅದಾದಮೇಲೆ ಒಂದು ಕಪ್ಪು ಮೊಸರು ಹಾಕಬೇಕು, ಕರ್ಡ್, ಅದು ಒಂದು ಕಪ್ ಕರ್ಡ್ ಹಾಕ್ಕೊಳ್ಳಿ. ಆಮೇಲೆ ಚಿಕನ್ ಹಾಕ್ಕೊಳ್ಳಿ. ಚಿಕನ್ ಅಷ್ಟೇ, ಅರ್ಧ ಕೆ ಜಿ ಅಷ್ಟೇ ಚಿಕನ್ ಇರೋದು. ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅದೆಲ್ಲ ಮಿಕ್ಸ್ ಮಾಡಿ, ಟೇಸ್ಟಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕಬೇಕು. ಒಂದು ಅರ್ಧ ನಿಂಬೆ ಹೋಳಾದರೂ ಸಾಕು. ಲೆಮನ್ ಜ್ಯೂಸ್ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಮುಚ್ಚಿಡಿ, ಅದು ಬೇಯಲಿ ಚೆನ್ನಾಗಿ. ನೋಡಿ ಬೇಯ್ತಾ ಇದೆ, ಅದು ಬೇಯಲಿ. ಅಷ್ಟರಲ್ಲಿ ನಮಗೆ ಪಕ್ಕದಲ್ಲಿ ಸ್ಟೌವಲ್ಲಿ ಇನ್ನೊಂದು ಪಾತ್ರೆ ಇಡೋಣ. ಇಟ್ಬಿಟ್ಟು ಇದಕ್ಕೆ ಎಷ್ಟು, ಈಗ ನಾವು ಎರಡು ಅರ್ಧ ಕೆ ಜಿ ಅಂದರೆ ಎರಡು ಲೋಟ ಅಕ್ಕಿ ಇರುತ್ತೆ, ನಾಲ್ಕು ಲೋಟ ನೀರು ಹಾಕಬೇಕು. ಅಷ್ಟು ಹಾಕಬಾರ್ದು, ಎರಡೇ ಎರಡು ಲೋಟ ನೀರು ಹಾಕ್ಕೊಳ್ಳಿ. ಹಾಕಿಬಿಟ್ಟು ಎರಡು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕಿ, ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಹಾಕಿ, ಅದಕ್ಕೊಂಚೂರು ಎಣ್ಣೆ ಹಾಕಿ. ಈಗ ನಾನು ಹಾಕಿದ್ದು ಸ್ವಲ್ಪ ಎಣ್ಣೆ, ನೀರು ಜೊತೆಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಉಪ್ಪು, ಎಣ್ಣೆ, ಇದಕ್ಕೂ ಒಂಚೂರು ಲೆಮನ್ ಜ್ಯೂಸ್ ಹಾಕಬೇಕು. ಅದು ಕುದಿ ಬರುವಾಗ ಅಕ್ಕಿ ಹಾಕ್ಕೊಡಿ.
ಅದಲ್ಲಿ ಕುದಿ ಒಂದು ಕುದಿ ಬರಲಿ. ಆಮೇಲೆ ಒಂದು ಅರ್ಧ ಬೆಂದಂಗೆ ಆಗಬೇಕು, ರೈಸ್ ಅರ್ಧ ಬೆಂದಂಗೆ ಆಗಬೇಕು. ಅಷ್ಟರಲ್ಲಿ ಚಿಕನ್ ಬೆಂದಿರುತ್ತೆ. ಒಂದು ಹಳೆ ತವನ, ದೋಸೆ ತವ ಇದೆಯಲ್ಲ, ಹಳೆ ತವನ ಇಟ್ಬಿಟ್ಟು ಅದ್ರ ಮೇಲೆ ಈ ಚಿಕನ್ದು ಪಾತ್ರೆ ಇಡಬೇಕು. ಚಿಕನ್ ಬೆಂದಿದೆ, ಆ ಪಾತ್ರೆನ ಆ ಹಳೆ ತವದ ಮೇಲೆ ಇಟ್ಬಿಟ್ಟು ಸ್ಟೌವಲ್ಲಿ ಇಡಬೇಕು. ಆ ತವದ ಮೇಲೆ ಪಾತ್ರೆ ಇರಬೇಕು. ಫುಲ್ ಫ್ಲೇಮಲ್ಲಿ ಸ್ಟೌವಲ್ಲಿ ಸ್ಟೌವ್ನ ಫುಲ್ ಫ್ಲೇಮಲ್ಲಿ ಇಟ್ಟಿರಬೇಕು. ಈಗ ಅರ್ಧ ಬೆಂದಂಥ ಅಕ್ಕಿನ ಇದಕ್ಕೆ ಹಾಕಬೇಕು ಬಿರಿಯಾನಿಗೆ. ಅಂದರೆ ಚಿಕನ್ ಬೆಂದಿದೆ ನೋಡಿ, ಅದಕ್ಕೆ ಹಾಕಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ಉಪ್ಪು ಖಾರನೆಲ್ಲ ನೋಡ್ಕೊಳ್ಳಿ, ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ಅದಾದಮೇಲೆ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ವೆಯ್ಟ್ ಇಡಬೇಕು. ನಾನೊಂದು ಕಲ್ಲು ಇಟ್ಕೊಂಡಿದ್ದೀನಿ, ಅದನ್ನು ಇಟ್ಟಿದ್ದೀನಿ. ಮತ್ತೆ ತೆಗೆದ್ಬಿಟ್ಟು ಇನ್ನೊಂದು ಸಲ ಒಂದು ರೌಂಡ್ ಎಲ್ಲ ತಿರುಗಿಸಿ, ನೀರಿನಂಶ ಇದೆ ನೋಡಿ ಇನ್ನೂ ಆಯಿತಾ. ಇದು ದಮ್ಮಲ್ಲಿ ಬೇಯಿಸೋಕ್ಕೆ ದೊಡ್ಡ ಅಡುಗೆ ಎಲ್ಲ ಮಾಡಬೇಕು ಅಂದರೆ ಸುತ್ತ ಮೈದಾ ಹಿಟ್ಟೆಲ್ಲ ಹಾಕ್ಬಿಟ್ಟು ಆ ಮುಚ್ಚಳ ಟೈಟಾಗಿ ಅಂಟಿಸ್ಬಾರ್ದು. ನಮಗೇನು ನೆಸ್ಸಿಟಿ ಇಲ್ಲ, ಇದು ಒಂದು ಅರ್ಧ ಕೆ ಜಿಗೆ ಮಾಡೋದಲ್ವ, ಹಾಗಾಗಿ ಒಂದು ವೆಯ್ಟ್ ಇರುವಂಥ ಒಂದು ಕಲ್ಲನ್ನ ಇಟ್ಕೊಂಡಿದ್ದೀನಿ. ಅದರಲ್ಲಿ ಆ ದಮ್ಮಲ್ಲೇ ಬೇಯುತ್ತೆ ನೋಡಿ. ಈಗ ಬಿರಿಯಾನಿ ದಮ್ ಅಂಬೂರು ಬಿರಿಯಾನಿ ರೆಡಿ ಆಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಉದ್ರ ಉದ್ರಾಗಿದೆ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಬೇರೆ ವ್ಯತ್ಯಾಸ ಇರುತ್ತೆ, ಒಂದು ಹೋಟೆಲಲ್ಲಿ ತಿನ್ನುವಂಥ ಒಂದು ಶೈಲೀಲಿರುತ್ತೆ ನೋಡಿ. ಬಿರಿಯಾನಿ ರೆಡಿ ಇದೆ. ಇದನ್ನು ಖಂಡಿತ ನೀವು ಮನೇಲಿ ಮಾಡಿ, ಬೇಗ ಆಗುತ್ತೆ. ಈಚೆ ಚಿಕನು ಬೇಗ ಆಗುತ್ತೆ, ಆ ಕಡೆ ರೈಸು ಬೇಗ ಬೇಯುತ್ತೆ. ಮಾಡಿಬಿಟ್ಟು ಟೇಸ್ಟ್ ಹೆಂಗಿತ್ತು ಅಂತ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.